ಸರ್ಕಾರಿ ಬಸ್ಸೊಂದು ರಸ್ತೆ ಮಧ್ಯದಲ್ಲೇ ಕೆಟ್ಟು ನಿಂತು ಬಾಣಂತಿ ಸೇರಿದಂತೆ ಪ್ರಯಾಣಿಕರು ಪರದಾಡಿದ ಘಟನೆ ಚಳ್ಳಕೆರೆಯಲ್ಲಿ ನಡೆದಿದೆ. ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತರ ವೇಳೆ ಘಟನೆ ನಡೆದಿದ್ದು, ಸರ್ಕಾರದ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಉಚಿತ ಪ್ರಯಾಣ ಕಲ್ಪಿಸಲಾಗಿದೆ. ಇದರಿಂದ ರಸ್ತೆ ಮಧ್ಯೆ ಕೆಟ್ಟು ನಿಂತ ಕಲ್ಯಾಣ ಸಾರಿಗೆ ಬಸ್ನಲ್ಲಿ ನಾಲ್ಕು ತಿಂಗಳ ಬಾಣಂತಿ, ಒಂಬತ್ತು ತಿಂಗಳ ಬಾಣಂತಿ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ರಸ್ತೆ ಮಧ್ಯೆ ನಿಂತು ಇತರೆ ಬಸ್ಸುಗಳಿಗೆ ಕೈ ಅಂದರೂ ಕೂಡ ಬಸ್ ನಿಲ್ಲಿಸದೆ ಹೋಗುತ್ತಿದ್ದು, ಪ್ರಯಾಣಿಕರು ಪರದಾಡಿದ ಘಟನೆ ಸಾರಿಗೆ ಇಲಾಖೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇನ್ನು ಬೆಂಗಳೂರಿನಿಂದ ಸಿರುಗುಪ್ಪಕ್ಕೆ ಹೋಗುವ ಕಲ್ಯಾಣ ಸಾರಿಗೆ ಬಸ್ ಚಳ್ಳಕೆರೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಕಮ್ಮತ್ ಮರಿಕುಂಟೆ ಗ್ರಾಮದ ಗೇಟಿನ ಬಳಿ ಇಂಜಿನ್ನ ರೆಗ್ಯುಲೇಟರ್ ತುಂಬ ಬಿಸಿಯಾಗಿದೆ. ಇದ್ದಕ್ಕಿದ್ದಂತೆ ಬಸ್ ನಿಂತಿದ್ದು, ಒಂದು ಗಂಟೆಗಳ ಕಾಲ ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ ಸೇರಿದಂತೆ ವಿವಿಧ ಕಡೆ ಹೋಗುವ ಪ್ರಯಾಣಿಕರು ಪುಟ್ಟ ಕಂದಮ್ಮಗಳೊಂದಿಗೆ ರಸ್ತೆಯಲ್ಲಿ ನಿಂತು ಹೈರಾಣಾಗಿದ್ದಾರೆ. ಇನ್ನು ಈ ಬಗ್ಗೆ ಪ್ರಯಾಣಿಕರು ಸಹ ಮಾತನಾಡಿದ್ದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಸರ್, ಎಲ್ಲಿ ಹೋಗ್ಬೇಕು? ಚಳ್ಳಕೆರೆ. ಚಳ್ಳಕೆರೆ. ಇವಾಗ
ಹೋಗುತ್ತಂತೆ ನೋಡಿ.
ಲಾಂಗ್ ರೂಟ್ಗೆ ಯಾವ ಕೆಟ್ಟೋಗಿರೋ ಬಸ್ಗಳು ಎಲ್ಲ ಸೆಕೆಂಡ್ ಹ್ಯಾಂಡ್ ಬಸ್ಗಳು ಹಾಕಿದರೆ ಹಿಂಗೆ ಆಗೋದು ಜನಗಳು.
ಹಾಂ ಹಾಂ. ಈಗ ನೀವು ಎಲ್ಲಿಂದ ಬರ್ತಿದ್ದೀರಿ ಸರ್?
ನಾವು ಬೆಂಗಳೂರಿಂದ ಬರ್ತಾಯಿದ್ದೀವಿ, ಸಿರುಗುಪ್ಪಗೆ ಹೋಗ್ಬೇಕು.
ಬೆಂಗಳೂರಿಂದ ಶಿರಗುಪ್ಪ ಹೋಗ್ಬೇಕು. ಇದು ಶಿರಗುಪ್ಪ ಹೋಗ್ತಿದ್ರಾ? ನಿಮ್ಮ ಹೆಸರು ಸರ್?
ಸದಾಶಿವ.
ಸದಾಶಿವ.